ನಿಷೇಧ ಸಂಬಂಧ ಪರಿಶೀಲನೆ ಮಾಡ್ತೇವೆ, ನಮಗೆ ಈ ಬಗ್ಗೆ ಇನ್ನೂ ಕೂಡ ಆದೇಶ ಬಂದಿಲ್ಲ ಅಂತ ಬೆಂಗಳೂರಲ್ಲಿ ಮುಖ್ಯಮಂತ್ರಿ Siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಗೋಹತ್ಯೆ ನಿಷೇಧ ಕಾಯ್ದೆ ಕುರಿತು ಮುಖ್ಯಮಂತ್ರಿ ಈ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಪರಿಶೀಲಿಸಿ ನಾವು ಕ್ರಮಗಳನ್ನ ಕೈಗೊಳ್ತೀವಿ, ಮುಂದಿನ ಪ್ರತಿಕ್ರಿಯೆ ನೀಡ್ತೀವಿ ಅಂತ ಮುಖ್ಯಮಂತ್ರಿ Siddaramaiah ಸ್ಪಷ್ಟಪಡಿಸಿದ್ದಾರೆ. ನಮಗಿನ್ನೂ ಕೂಡ ಆದೇಶದ ಪ್ರತಿ ಕೈ ಸೇರಿಲ್ಲ ಅಂತ ಮುಖ್ಯಮಂತ್ರಿ Siddaramaiah ಬೆಂಗಳೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರ ಅರಣ್ಯ ಮತ್ತು ಪರಿಸರ ಇಲಾಖೆ ಕಡೆಯಿಂದ ಈಗಾಗಲೇ ಅಧಿ ಅಧಿಸೂಚನೆಯನ್ನ ಹೊರಡಿಸಿದೆ. ದೇಶದಾದ್ಯಂತ ಪ್ರಾಣಿಗಳ ಅಂದ್ರೆ ಗೋ ಹತ್ಯೆಗೆ ಸಂಬಂಧಪಟ್ಟಂತೆ, ಕೇವಲ ಗೋ ಮಾತ್ರ ಅಲ್ಲ, ಅನಿಮಲ್ ಕ್ರುಯಲ್ಟಿಗೆ ಸಂಬಂಧಪಟ್ಟಂತೆ, ಪ್ರಾಣಿ ಹಿಂಸೆಗೆ ಸಂಬಂಧಪಟ್ಟಂತೆ ನಿಯಮವನ್ನ ಜಾರಿಗೊಳಿಸಿದೆ. ಇದರ ಅನ್ವಯ ಕಸಾಯಿಖಾನೆಗೆ ಗೋವುಗಳನ್ನ ಸಾಗಾಟ ಮಾಡುವಂತಿಲ್ಲ. ಗೋವಿನ ಮಾರಾಟಗಾರರು ಕೂಡ ಪ್ರಮಾಣ ಪತ್ರವನ್ನ ಕೊಡಬೇಕು. ಇದು ಕೃಷಿಕರಿಗೆ ಮಾರ್ತೀವಿ ಅಂತ ಹೇಳಿ ಪ್ರಮಾಣ ಪತ್ರವನ್ನ ಕೊಡಬೇಕು. ಖರೀದಿ ಮಾಡೋರು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಹೊಂದಿರಬೇಕು. ಈ ರೀತಿ ನಿಯಮಗಳನ್ನ ಜಾರಿಗೊಳಿಸಲಾಗ್ತಾ ಇದೆ. ಅನಾರೋ ಅನಾರೋಗ್ಯ ಪೀಡಿತ ಹಾಗೂ ಎಳೆಯ ಕರುಗಳನ್ನ ಕೂಡ ಇನ್ನು ಮುಂದೆ ಮಾರಾಟ ಮಾಡುವಂತಿಲ್ಲ. ಈ ರೀತಿ ಕೇಂದ್ರ ಸರ್ಕಾರ ದೇಶವ್ಯಾಪಿ ಜಾರಿಗೊಳ್ಳುವಂತೆ ಆದೇಶವನ್ನ ಜಾರಿ ಮಾಡಿರುವಂಥದ್ದು. ಗೆಜೆಟ್ ನೋಟಿಫಿಕೇಶನ್ ಅನ್ನು ಕೂಡ ಈಗಾಗಲೇ ಹೊರಡಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಮುಖ್ಯಮಂತ್ರಿ Siddaramaiah, ನಮಗಿನ್ನೂ ಕೂಡ ಆದೇಶದ ಪ್ರತಿ ಕೈ ಸೇರಿಲ್ಲ, ಆ ಬಗ್ಗೆ ಮಾಹಿತಿಯನ್ನು ಪಡೆದು ಬಳಿಕ ಕ್ರಮವನ್ನು ಕೈಗೊಳ್ಳಲಾಗುತ್ತೆ, ಪ್ರತಿಕ್ರಿಯೆ ಕೊಡಲಾಗುತ್ತೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿ Siddaramaiah ಬೆಂಗಳೂರಿನಲ್ಲಿ ಮಾತನಾಡ್ತಾ ಇದ್ರು. ನಮಗಿನ್ನೂ ಆದೇಶ ಬಂದಿಲ್ಲ ಅನ್ನುವಂತಹ ಪ್ರತಿಕ್ರಿಯೆಯನ್ನ ಮುಖ್ಯಮಂತ್ರಿ ನೀಡಿದ್ದಾರೆ. ಇಷ್ಟೇ ಪ್ರತಿಕ್ರಿಯೆಯನ್ನ ಸಿಎಂ ಕೊಟ್ಟಿರುವಂಥದ್ದು. ಕೇಂದ್ರ ಸರ್ಕಾರದ ಈ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಸ್ಪಷ್ಟವಾದಂತಹ ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನ ಸಿಎಂ ಕೊಟ್ಟಿಲ್ಲ. ನನಗಿನ್ನೂ ಆ ಬಗ್ಗೆ ಗೊತ್ತಿಲ್ಲ, ಮಾಹಿತಿ ಬಂದಿಲ್ಲ ಅಂತ ಅಷ್ಟೇ ಮುಖ್ಯಮಂತ್ರಿ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ ಅರಣ್ಯ ಮತ್ತು ಪರಿಸರ ಇಲಾಖೆ ಪ್ರಾಣಿ ಹಿಂಸೆಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ಮಾರ್ಗಸೂಚಿಗಳನ್ನು ಹೊರಡಿಸಿ ಆದೇಶವನ್ನು ಹೊರಡಿಸಿರುವಂಥದ್ದು. ಗೆಜೆಟ್ ನೋಟಿಫಿಕೇಶನ್ ಕೂಡ ಈಗಾಗಲೇ ಆಗಿದೆ. ಇದೇ ತಿಂಗಳು ಗೆಜೆಟ್ ನೋಟಿಫಿಕೇಶನ್ ಆಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಪ್ರತಿಕ್ರಿಯೆ ಕೊಡುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಹೇಳಿದ್ದಾರೆ. ಆದೇಶದ ಪ್ರತಿ ಇನ್ನೂ ಕೂಡ ಕೈ ಸೇರಿಲ್ಲ. ಆದೇಶದ ಪ್ರತಿಯನ್ನು ನೋಡಿದ ಬಳಿಕ ನಾವು ಈ ಬಗ್ಗೆ ಪ್ರತಿಕ್ರಿಯೆಯನ್ನು ಕೊಡ್ತೀವಿ ಅಂತ ಮುಖ್ಯಮಂತ್ರಿ Siddaramaiah ಹೇಳಿದ್ದಾರೆ.
ಗೋಹತ್ಯೆ ನಿಷೇಧ
ನೋಡೋಣ, ಅದು ಪರಿಶೀಲನೆ ಮಾಡ್ತೀವಿ. ಅದೇನು ಅಂತ ಆರ್ಡರ್ಸ್ ಬಂದಿಲ್ಲ ಇನ್ನೂ ನಮಗೆ. ಬಂದ್ಮೇಲೆ ಪರಿಶೀಲನೆ ಮಾಡ್ತೀವಿ.
ಗೋಹತ್ಯೆ ನಿಷೇಧ.
ನೋಡೋಣ, ಅದು ಪರಿಶೀಲನೆ ಮಾಡ್ತೀವಿ. ಅದೇನು ಅಂತ ಆರ್ಡರ್ಸ್ ಬಂದಿಲ್ಲ ಇನ್ನೂ ನಮಗೆ. ಬಂದ್ಮೇಲೆ ಪರಿಶೀಲನೆ ಮಾಡ್ತೀವಿ.
ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುಕೇಶ್. ಸುಕೇಶ್, ಈಗಾಗಲೇ ಕೇಂದ್ರ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಕೂಡ ಆಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳು ಮಾತ್ರ ಇನ್ನೂ ಗೊತ್ತಿಲ್ಲ, ನೋಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
Sukesh.
ನಿಷೇಧ ಜಾರಿ ವಿಚಾರಕ್ಕೆ ತೀರ್ಮಾನಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ರಾಜ್ಯ ಸರ್ಕಾರಕ್ಕೆ ಯಾವುದೇ ರೀತಿ ಅಧಿಕೃತ ಆದೇಶ ಪ್ರತಿ ಬಂದಿಲ್ಲ ಅನ್ನುವಂಥದ್ದು ಸಿಎಂ Siddaramaiah ಅವರು ಹೇಳ್ತಕ್ಕಂಥ ಮಾತು. ಆ ಮೂಲಕವಾಗಿ ನಮಗೆ ಆದೇಶ ಪ್ರತಿ ಬಂದ ನಂತರದಲ್ಲಿ ಅದನ್ನ ಪರಿಶೀಲನೆ ಮಾಡಿ ಏನು ಅಂತ ನಾವು ಹೇಳ್ತೀವಿ ಅನ್ನುವಂಥ ಮಾತನ್ನ ಸಿಎಂ ಅವರು ಹೇಳಿರೋದು. ಅಂದ್ರೆ ಏನು ಕೇಂದ್ರ ಒಂದು ನಿರ್ಧಾರ ಮಾಡಿದ್ರು ಕೂಡ ಅಧಿಕೃತವಾಗಿ ಆದೇಶ ಪ್ರತಿ ಸರ್ಕಾರದ ಕೈ ಸೇರಿಲ್ಲ ಅನ್ನುವಂಥ ಸಮರ್ಥನೆಯನ್ನ ಈಗ ಮುಖ್ಯಮಂತ್ರಿಗಳು ಕೊಡ್ತಾ ಇರುವಂತದ್ದು. ಹಾಗಾಗಿ ಬಂದ ನಂತರದಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನುವಂಥದ್ದು ನಂತರದ ವಿಚಾರ. ಆದ್ರೆ ಈ ಕ್ಷಣದವರೆಗೂ ಕೂಡ ರಾಜ್ಯ ಸರ್ಕಾರಕ್ಕೆ ಕೇಂದ್ರದ ಈ ಒಂದು ಆದೇಶ ಪ್ರತಿ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನ ಸಿಎಂ Siddaramaiah ಅವರು ಹೇಳ್ತಾ ಇರುವಂತದ್ದು. Amar Prasad.
Yes, thank you Sukesh.